ಅಜ್ಜಿ ಬಂದಾಗಿಂದ ಪಕ್ಕಕ್ಕದ್ಲಿಲ್ಲಪ್ಪ. ಏನು ಬಂಗಾರ ಅಜ್ಜಿ. ಇನ್ನ ಅವಳು ನ್ಯಾಯವಾಗಿದ್ದಿದ್ರೆ ಇವ್ನು ಹಿಡಿಯಕ್ಕೆ ಎಷ್ಟು ಜನ ಆಗ್ಬೇಕಾಗಿತ್ತು. ಹ್ಞೂ, ಮುಚ್ಕೊಂಡೆ ಇದ್ದೀನಪ್ಪ ಬಾಯ್ನ. ನಿಮ್ಮ ಅಜ್ಜಿನ ಅಷ್ಟು ಬಾಯಿ ಮುಚ್ಚ ಕೇಳು. ಏನಪ್ಪ, ಅವಾಗಿಂದ ನಾನು ಹೇಳ್ತಾ ಇದ್ದೀನಿ ತಾನೇ, ಒಳಕೋಗು ಒಳಕೋಗು ಸಳಿ ಅಂತ. ನಾನು ತಿನ್ನಡಿ. ಹ್ಞೂ, ನಿಮ್ಮ ತಾತನ ಬರೋರ್ಗು ನಿಮ್ಮ ಅಜ್ಜಿ ಒಳಕ್ ಬಿಡಲ್ಲ ನಾವು. ಓ, ನೋಡ್ದಂಗೆ ಇವನು. ಹಾ, ಬಿಡಲ್ಲ ಬಿಡಲ್ಲ ಒಳಕ. ಹ್ಞೂ, ಹಚ್ಕೊಂಡ ಇರೋದು ಆಯಿ. ಓಹ್, ತಿನ್ನೋಗು ಅನ್ನ. ಅಕ್ಕೋ, ನಮ್ಮ ಯಜಮಾನ್ ಬನ್ನು.
ಏನಪ್ಪ ಸೆಳೆಗ್ ಮಾಡ್ತಾ ಇರೋದು? ಒಳಕೋಗಕ್ಕಾಗಲ್ಲ ನೀನು? ಸೆಳೆಗ್ ಏನೋ ಒಳಕೋಗಕ್ಕಾಗಲ್ಲ? ಚಳಿ ಅಲ್ಲ ನಿಂಕ? ಹಾಂ, ಬೈಲಿ ಬಾ.
ಅವ್ರ ಅಜ್ಜಿ ಬಂದಾಗಿಂದ ಮೆತ್ಕೊಂಡೆ ಅವನಪ್ಪ. ಯಾರು ಕೂಗಿದ್ರು ಓದ್ತಾ ಇಲ್ಲ. ಬಂಗಾರ ಸಿಕ್ಬಿಟ್ಟದ ಅವನ್ಕ. ಗಿಲೀಟ್ ನನ್ನ ಮಗನವನು. ಅಯ್ಯೋ, ನಿಮ್ಮ ಅಜ್ಜಿ ಬಾಯಿ ಮುಚ್ಚಪ್ಪ.
ಯಾರ ದೊಡ್ಡನೆ ನಿಮ್ಮ ಅಮ್ಮನ ಕರ್ಕೊಂಬಂದಿದ್ವಾ? ಯಾರು ಕರ್ಕೊಂಬಂದಿದ್ವಾ?
ನಂಗೆ ತಿಳಿದಪ್ಪ, ನಾನು ಬೆಳಗ್ಗೆ ಅಂದ್ರೆ ನಿನ್ ಜೊತೆಗೆ ಇದ್ನಲ್ಲ, ನಂಗೆ ತಿಳಿದು.
ನಾನೇನಪ್ಪ ಕರ್ಕೊಂಬಂದಿರೋದು ಅಮ್ಮನ? ನಾನು ಕರ್ಕೊಂಬಂದಿರೋದು ನಮ್ಮ ಅಮ್ಮನ ಹೋಗಿ. ಓ, ನಮಗೂ ಮನೆ ಮಠ ಇಲ್ಲೇನಾ? ಅಮ್ಮನಕ್ಕ ಬೇರೆಯವ್ರ ಮನೆಗೆ ಹೋಗಿರೋದು?
ಯಾರು ಹೇಳಿದ್ ನೀನು ಕರ್ಕೊಂಬ ಅಂತ? ಯಾರು ಹೇಳಿದ್ ನೀನು ಕರ್ಕೊಂಬ ಅಂತ? ಎಲ್ಲ ಇಲ್ಲೆಲ್ಲ ಕೋಲಿಕ್ಕಿದ್ನೆ.
ವೈದ್ಯ ವೈದ್ಯ, ನಾನೇನು ಕೈಗೆ ಬೆಳಗ್ಗೆ ತೊಟ್ಕೊಂಡಿರ್ತೀನೇನೋ? ಒಯ್ಯನನ್ನ ನೋಡೋಣ.
ಹಾಂ, ತಯಾರಾಗಿದ್ಯಾ ಪಾಪ?
ನಮ್ಮ ಅಮ್ಮನ ಇಲ್ಲೇ ಇರ್ತಾಳೆ, ಎತ್ತು ಹೋಗಲ್ಲ. ಯಾಕ ನಮ್ಮ ಅಮ್ಮನ ಕೆಲ್ಸದ?
ನಿಮ್ಮ ಅಮ್ಮನ ಯಾರನ್ನ ಬೈದಿದ್ಕ? ಮನೆಯಿಂದ ಆಚೆ ಹಾಕಿದ್ದಾನವಾ? ಹಾಂ, ಯಾರನ್ನ ಬೈದಿದ್ದು ನಿಮ್ಮ ಅಮ್ಮನ?
ಸಾವಿತ್ರಿನ ಬೈದಿರೋದು.
ಯಾಕೆ ಬೈಬೇಕಾಗಿತ್ತು ಸಾವಿತ್ರಿನ? ಯಾಕ ಬೈಬೇಕಾಗಿತ್ತು?
ಅಮ್ಮನೇನು ಇವತ್ತು ನಿನ್ನೆಯಿಂದ ಬಾಯ್ ಬಡ್ಕೊಂತಾಳ? ನಂಗೆ ಬುದ್ಧಿ ಬಂದ ಕಾಲದಾಗಿಂದ ಬಾಯ್ ಬಡ್ಕೊಂತಾನೇ ಅವಳೆ. ಅದಕ್ಕೆಲ್ಲ ನಿನ್ನ ಮನೆಯಿಂದ ಅಷ್ಕೋಗ್ಬಿಡೋದ ನಮ್ಮ ಅಮ್ಮನ್ನ? ನಾನು ಅಷ್ಟೇನಾ? ಓ, ನಮ್ಮ ಅಮ್ಮನೇ ನಮ್ಮ ಮನೆಯಿಂದ ಅಷ್ಟ್ ಹೋದ್ರೆ ಅಷ್ಟೇನಾ? ನಾನು ಸುಮ್ಮನೆ ಇರೋನಲ್ಲ.
ಬಾಯಿ ಮುಚ್ಕೊಂಡು ಒಳಗೆ ಹೋಗ್ಬೇಕು, ಇಲ್ಲಾಂದ್ರೆ ಬೀಳ್ತವೆ ಏಟುಗಳು.
ಹ್ಞೂ, ಯಾಕೆ ಬಂದ್ಬಿಡು.
ಎಲ್ಲ ಕೋಲಿಕ್ಕಿದ್ನಿಲ್ಲ.
ಬಾ ಬಾ, ಇಳ್ಕ ಬಾ, ನಾನು ಇಳ್ಕ ಬಾ.
ಎತ್ತದೆ.
ಇಲ್ಲಿದ್ದೀನಿ ಇಲ್ಲಿದ್ದೀನಿ, ರೂಮಾಗ ಬಾಗ್ಲಾಕೊಂಬಿಟ್ಟಿದ್ದೀನಿ.
ಲೇ, ಶರತ್ ತಕೊಂಡೋದೆ. ನಾನು ನನ್ನ ಮಗನ ಮನೆಯಿಂದ ಈಶ್ಕಿರ್ತೀರ, ಅವಳೇನ ದುಡ್ಡು ಎತ್ಕೊಂಡೋದ್ರೆ ಅಂತ ಏನಕ್ಕೆ ಬಂದಿರೋದು ನನ್ನ ಮನೆಗೆ ನೀನು? ಏನಕ್ಕೆ ಬಂದಿರೋದು? ಹಾಂ?
ಆಗಿದ್ದಾಗೋಯ್ತು ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ? ಅವಳು ಎತ್ಕೊಂಡು ಹೋಗಿಲ್ಲ ಅಂದ್ಬಿಟ್ಟು ನಾನು ವಾದ ಮಾಡ್ತೀನಿ.
ಓಹೋ ಓಹೋ, ಆಗಿದ್ದ ಆಗೋಗ್ಬಿಡ್ತು. ಇದೇ ಮಾತು ನಿನ್ನೆ ಸಾವಿತ್ರಿ ಎತ್ಕೊಂಡೋದ್ನ ಅವ್ರ ಅಪ್ಪನ ದುಡ್ಡು ಅಂದಾಗ ಇದೇ ಮಾತು ಅಮ್ಮನ ಮಗನ ಅಂತಿದ್ರೆ ಏನೋ ಅವ್ರ ಅಪ್ಪನಿಗೆ ದುಡ್ಡು ಕೊಟ್ಬಿಟ್ಟವಳೆ ಅಂತ ಆರ್ಭಟ ಮಾಡಿದ್ರಲ್ಲ ಅಮ್ಮನ ಮಗನು. ಹಾಂ, ಇದೇ ಮಾತು ಇದ್ದಿದ್ರೆ ಇಷ್ಟೊಂದು ರಾಮಾಯಣ ಏನಕ್ಕಾಗಿರುತ್ತೋ? ಏನಕ್ಕಾಗಿರುತ್ತೋ ಇಷ್ಟೊಂದು ರಾಮಾಯಣ?
ಹೋಗ್ಲಿ ಬಿಡು, ನನ್ನ ತಪ್ಪಾಗೋಯ್ತು.
ಅದ್ಗೆ ಲೇ ದೊಡ್ಡನೆ, ನಡಿ ಒಳಕ, ನಡಿ ಒಳಕ, ನಡಿಯೋ ಒಳಕ ನಡಿ. ನಿನ್ಗೆ ಕೊಡೋ ಶಿಕ್ಷೆನ ನಿಮ್ಮ ಅಮ್ಮನಿಗೆ ಕೊಡ್ತೀನಿ ನಾನು, ನಡಿ ಒಳಕ.
ಓ ಬೇಡ, ನಾನೇ ಈಚೆಗೆ ಮಲ್ಕೊಂತೀನಿ, ಅಮ್ಮನ ಒಳಗೆ ಮಲ್ಕೊಂಡೆ.
ಹೇಳೋದು ಮಾತು ಕೇಳಬೇಕು, ಎದುರು ವಾದಿಸ್ಕೊಡ್ತು.
ಒಳ್ಳೆ ಕತ್ತೆ ಲೌಡಿನ ತಕೊಂಬಂದು ಎಷ್ಟು ದುರಂಕಾರ ನಿನ್ಕ, ಎಷ್ಟು ದುರಂಕಾರ. ಅವ್ರ ಮುಂದೆ ಎಲ್ಲ ಮಾತಾಡಿದ್ರೆ ನಿನ್ನ ಬೆಲೆ ಕಮ್ಮಿ ಆಗ್ತದಂತ ಅವ್ರನ್ನ ಒಳಕಳ್ಸಿದ್ದೀನಿ ನಾನು. ಎಷ್ಟು ದುರಂಕಾರ ನಿನ್ಕ. ಹಾಂ, ನನ್ನ ಸೊಸೆ ಹತ್ರ ಇವತ್ತು ನೀನು ಕ್ಷಮೆ ಕೇಳಬೇಕು. ತಪ್ಪಾಯ್ತಮ್ಮ ನಾನು ಮಾತಾಡಿದ್ದು ಅಂತ ಕೇಳಬೇಕು. ಕತ್ತೆ ಲೌಡಿನ ತಂದು ಎಷ್ಟು ದುರಂಕಾರ ನಿನ್ಕ, ಎಷ್ಟು ದುರಂಕಾರ ನಿನ್ಕ. ಇವತ್ತು ನನ್ನ ಸೊಸೆ ಹತ್ರ ಕ್ಷಮೆ ಕೇಳ್ಬೇಕು ನೀನು. ಕ್ಷಮೆ ಕೇಳಿಲ್ದೋ ನಿಂಗೆ ಮನೆಗೆ ಜಾಗ ಇಲ್ಲ ಅಂತಂದ್ರೆ ನಿನ್ನ ಪಾಡು ನೀನು ಎಲ್ಲನ ಆಳ್ ಬಿತ್ಕೊಂಡು ಹೋಗ, ನನಗೆ ಬೇಕಾಗಿಲ್ಲ. ಕಾಲ್ದಿಂದು ಇದೇ ಆಗೋಯ್ತು. ಕೇಳ ನನ್ನ ಸೊಸೆ ಹತ್ರ ತಪ್ಪಾಯ್ತು ಅಂತ ಕೇಳೋ.
ನಾನು ಸತ್ರು ಕೇಳಲ್ಲ ಅವಳ ಹತ್ರ ತಪ್ಪಾಯ್ತು ಅಂತ. ನಾನೇ ಕೇಳಲಿ? ನಾನು ಯಾಕೆ ಕೇಳಿ ಹೇಳು? ನಾನು ಕೇಳಲ್ಲ.
ಈಗ ಯಾಕೆ ಕೇಳಲ್ಲ?
ಅವ್ರ ಅಮ್ಮನ ಹತ್ರ ವಾಲಿಗೆ ಇಳಿಸ್ಕೊಡು. ಅವಳು ಹೇಳ್ದಂಗೆ ಕೇಳ್ತೀನಿ ನಾನು, ಅವಳು ಚಾಕ್ರಿ ಮಾಡ್ತೀನಿ. ನಂಗೆ ವಾಲಿಗೆ ಬೇಕು. ಸಾವಿತ್ರಿ ಅವ್ರ ಅಮ್ಮನ ಹತ್ರ ವಾಲಿಗೆ ಇಳಿಸ್ಕೊಡು. ಆ ವಾಲಿಗಳು ನನಗೆ ಸೇರ್ಬೇಕಾದವು. ಯಾಕಂದ್ರೆ ಸೊಸೆಗಳಿಗೆ ಎಲ್ಲ ಕೊಟ್ಕೊಂಬತ್ತಿದ್ದು? ಹಾ, ಅದಕ್ಕೆ ನಿಮ್ಮ ಅಮ್ಮನ ತಕೊಂಡಾಗೆ ಈರಮ್ಮನ್ ಕೊಟ್ಲು? ಯಾಕೆ ಈರಮ್ಮನ್ ಕೊಟ್ಲು ನಿನ್ ತಂಗಿಕ? ನಾನು ಈ ಮನೆ ಸೊಸೆ ತಾನೇ, ನಂಗೆ ಯಾಕೆ ಕೊಡಿಲ್ಲ ನಿಮ್ಮ ಅಮ್ಮನ?
ನಾನೇ ಈಸ್ಕೊಡ್ಲೆ? ನಾನು ಈಸ್ಕೊಡಲ್ಲ. ನಮ್ಮ ಅಮ್ಮನ ಪ್ರೀತಿಯಿಂದ ಮಗಳು ಕೊಟ್ಟಿರೋದು. ನಿನ್ನ ನಡವಳಿಕೆ ನಮ್ಮ ಅಮ್ಮನ ಕಿಡ್ಸಿಲ್ಲ, ಅದಕ್ಕೆ ನನ್ನ ತಂಗಿ ಕೊಟ್ಲು. ನಮ್ಮ ಮುತ್ತಾತ್ನು ಅವ್ರ ತಾತನು ಯಾವಾಗ ರಾಜರ ಹತ್ರ ಕೆಲಸ ಮಾಡ್ತಾ ಇದ್ದಂತೆ, ಆವಾಗ ಮಾಡ್ಸಿರೋ ಅವು ವಜ್ರದ ವಾಲೆ ಅವು ಸೊಸೆಗೆ ಸೊಸೆಗೆ ಕೊಟ್ಕೊಂಡು ಬರ್ತಾ ಇದ್ದಿದ್ದು. ನೀನು ಈ ಮನೆ ದೊಡ್ಡ ಸೊಸೆ, ನಿನಗೆ ಕೊಡಬೇಕಾಗಿತ್ತು ಇರೋ ಲೆಕ್ಕ. ಏನಕ್ಕ ನಿನ್ಕ ಏನಕ್ಕೆ ಹೇಳೋ ನಿನ್ಕ? ನಿನ್ನ ನಡವಳಿಕೆ ನಮ್ಮ ಅಮ್ಮನ ಕಿಡ್ಸಿಲ್ಲ, ನಿಂಗೆ ಉಗುದು ದೂರ ಇಕ್ಕಿ ನನ್ನ ತಂಗಿ ಕೊಟ್ಲು. ನಾನು ಯಾಕೆ ಇಸ್ಕೊಡ್ಲಿ? ನನ್ನ ಪ್ರಾಣ ಹೋದ್ರೂ ಇಸ್ಕೊಡಲ್ಲ ನಾನು.
ಹೌದೇನು? ಇಸ್ಕೊಡಲ್ಲ ನೀನು ಹಂಗಾದ್ರೆ? ನಾನು ಈ ಮನೆ ಸೊಸೆ, ನನಗೆ ಸೇರ್ಬೇಕಾಗಿರೋದು ವಾಲಿಗಳು.
ಏಯ್, ನಿಂಗೆ ಅರ್ಥ ಆಗ್ತಾ ಇಲ್ಲ? ನಿನ್ನ ನಡವಳಿಕೆ ನಮ್ಮ ಅಮ್ಮನಿಗೆ ಇಷ್ಟ ಆಗಿಲ್ಲ, ಅದಕ್ಕೆ ಮಗಳು ಕೊಟ್ಲು. ನೀನು ಸಾವಿತ್ರಿ ಮೇಲೆ ಇದಕ್ಕೆ ಹಾಗೆ ಸಾಧಿಸ್ತಾ ಇದೀಯ ಅಂತ ನನಗೆ ತಿಳಿದು. ನಿನ್ನ ಬೆಳೆಕಲ್ ನನ್ನ ಹತ್ರ ಬೇಲ್ಲ. ನೀನೇನೇ ಉಲ್ಟಾ ಹೊಡೆದ್ರು ನಾನು ವಾಲೆ ಇಸ್ಕೊಡಲ್ಲ. ನನ್ನ ಸೊಸೆ ಅನ್ಯಾಯ ಆಗಕ್ಕೆ ನಾನು ಬಿಡಲ್ಲ.
ಹಂಗಾದ್ರೆ ನೀನು ಈಸ್ಕೊಡಲ್ಲ ವಾಲಿಗಳು. ನಲವತ್ತು ವರ್ಷದಿಂದ ನಿನ್ ಜೊತೆಗೆ ಸಂಸಾರ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲ? ಹಾ
ನೋಡು, ನಮ್ಮ ಅಮ್ಮನ ನೀನು ನಂಬಿಲ್ಲ, ಮಗಳು ನಂಬಿ ಮಗಳು ಕೊಟ್ಟವಳೆ. ಅದನ್ನ ಬಲವಂತವಾಗಿ ಕಿತ್ಕೊಂಬಂದು ನಿನಗೆ ಕೊಡೋಂಥ ಪರಿಸ್ಥಿತಿ ನನಗೆ ಬಂದಿಲ್ಲ, ಇನ್ನು ಮುಂದೆ ಬರೋದು ಇಲ್ಲ. ನನ್ನ ತಂಗಿ ಹತ್ರವೇ ವಾಲಿಗಳು ನನ್ನ ತಂಗಿ ಹತ್ರನೇ ಇರಲಿ. ನಾನು ಈಸ್ಕೊಂಬಂದು ಕೊಡಲ್ಲ. ಯಾಕೆ ಇಸ್ಕೊಂಬಂದು ಕೊಡಬೇಕು? ಯಾಕೆ ಇಸ್ಕೊಂಬಂದು ಕೊಡಬೇಕು? ಒಂದು ದಿವಸ ನನ್ನ ತಂಗಿ ಬಂದರೆ ಏನೋ ಒಂದು ಸಿಹಿ ಊಟ ಹಾಕಿದ್ಯಾ? ಹಾಂ, ಇಲ್ಲ ಅರ್ಶಿನ ಕುಂಕುಮ ಇಕ್ಕಮ್ಮ, ಇಂದಮ್ಮ ಈ ಸೀರೆ ಉಟ್ಕಮ್ಮ ಅಂತ ಏನೋ ನಿನ್ನ ಬಾಯಾಗ ಬಂದದಾ? ಬಂದೈತೇನೆ? ಯಾವತ್ತನ ಒಂದೇ ಒಂದು ದಿವಸ ನನ್ನ ತಂಗಿ ಬಂದಾಗ ನಗ್ನಗ್ತಾ ಮಾತಾಡ್ಸಿದ್ಯಾ?
ಎತ್ಕೊಂಡು ಹೋಗೋಳಲ್ಲ ಲಕ್ಷಾಂತರ ರೂಪಾಯಿ ವಾಲಿಗಳು. ಮಾಡ್ಕೊಂತಾಳೆ ಬಿಡು, ನನ್ಗೇನಾಗ್ಬೇಕು? ನಾನ್ಯಾಕೆ ಮಾಡ್ಬೇಕು? ವಾಲಿಗೆ ಕೊಡ್ಲಿ, ಅವಳನ್ನ ಅವಳ ಮಗಳನ್ನ ಚೆನ್ನಾಗಿ ನೋಡ್ಕೊಂತೀನಿ ನಾನು. ಅವಳ ಮಗನ ತಲೆ ಮೇಲೆ ಇಕ್ಕೊಂಡು ಮೆರೆಸ್ತೀನಿ.
ಬೇಡ ಬೇಡ ಬೇಡ, ಆ ಕೆಲಸ ಮಾತ್ರ ಮಾಡಬೇಡ. ನೀನು ತಲೆ ಮೇಲೆ ಇಕ್ಕೊಂಡು ಮೆರ್ಸೋದೇ ಬೇಡ ನನ್ನ ಸೊಸೆನ. ಭೂಮಮ್ಮನವಳೆ ಭೂಮಮ್ಮನ ಮೇಲೆ ನಡ್ಕೊಂಡಿರ್ತಾಳೆ ನನ್ನ ಸೊಸೆ. ಬೇಕಾಗಿಲ್ಲ. ನೀನು ವಾಲೆ ಆಸೆ ಬಿಟ್ಬಿಡು ಅಂತ ನಾನು ಇಷ್ಟು ವರ್ಷಗಳಿಂದ ಹೇಳ್ಕೊಂಬತ್ತಾ ಇದ್ದೀನಿ. ತಿರ್ಗಾ ವಾಲೆ ಆಸೆ ಇಟ್ಕೊಂಡಿದ್ದೀ ಅಂತಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಆ ವಾಲಿಗೆ ಮನ್ಸ ಇಟ್ಕೊಂಡು ಸಾವಿತ್ರಿ ಸುದ್ದಿಗೆ ಹೋಗಿದ್ದೆ ಅಂದ್ರೆ ನಿಂಗೆ ಏನು ಮಾಡ್ತೀನೋ ನಂಗೆ ತಿಳಿದು.
ನೋಡ, ನಾನು ಆವತ್ತಿನ ಹೇಳ್ತಾ ಇದ್ದೀನಿ, ನಂಗೆ ವಾಲಿಗೆ ಇಸ್ಕೊಡು, ನಂಗೆ ವಾಲಿಗೆ ಇಸ್ಕೊಡು ಅಂತ. ನನಗೆ ಸೇರ್ಬೇಕಾಗಿರೋ ವಾಲಿಗಳು ನನಗೆ ಈಸ್ಕೊಡ್ಬೇಕು ನೀನು. ಈಸ್ಕೊಡಿಲ್ಲ ಅಂತಂದ್ರೆ ಈ ಮನೆಗೆ ಯಾರಿಗೂ ನೆಮ್ಮದಿ ಇಲ್ದಂಗೆ ಮಾಡ್ತೀನಿ ನಾನು.
ಹತ್ತು ಜನಕ್ಕೋಸ್ಕರ ಒಬ್ರು ಹೋದ್ರೆ ಏನೂ ಪರವಾಗಿಲ್ಲ, ನೀನೇ ಎಲ್ಲನ ದೇಶಾಂತರ ಹೊರಟೋಗ್ಬಿಡು, ನಾವೆಲ್ಲ ನೆಮ್ಮದಿಯಾಗಿರ್ತೀರಿ.
ಇಲ್ದಿರ್ತೀಯ ನೆಮ್ಮದಿಯಾಗಿ? ಇನ್ನೊಬ್ಳು ಅವಳಲ್ಲ ಸುರಸುಂದ್ರಂಗೆ, ಅವಳ ಜೊತೆ ಇಲ್ದಿರ್ತೀಯ ನೀನು? ಇರ್ತೀಯ ನೀನು?
ಅವಳು ಸುದ್ದಿ ಮಾತಾಡಬೇಡ ನೀನು. ಅವಳಿಗಿರೋ ಯೋಗ್ಯತೆ ನಿಂಗೆ ಕಾಲು ಭಾಗ ಕೂಡ ಇಲ್ಲ. ಅವಳ ಸುದ್ದಿ ಮಾತಾಡಬೇಡ ಅಷ್ಟೇ. ಇಲ್ದಿದ್ದೆಲ್ಲ ಮಾತಾಡಿ ನಂಗೆ ತಲೆ ಕೆಡಿಸಿದೆ ಅಂದರೆ ಬಾರಿಸ್ಬಿಡ್ತೀನಿ ಇಟ್ಕೊಂಡು.
ಸಾಯೋ ಟೈಮಾಗ ನಿಮ್ಮ ಅಮ್ಮನಿಗೆಲ್ಲ ಅಲ್ಲೇ ಎಲ್ಲ ಅಲ್ಲೇ ಕಷ್ಟ ಬಿದ್ದು ಮಾಡ್ದೋಳು ನಾನು. ಒಳಗೆ ಹೋಗಿ ಇಷ್ಟು ಬರೋ ಬಟ್ಕೆ ಅವಳ ಕೈ ಇಕ್ಕೊಳ್ಳೆ ವಾಲಿಗಳು ಎಷ್ಟು ಮಾತ್ರ ಇರಬೇಕು. ಹಾಂ, ಅವಳು ಕೊಟ್ಟವಳಲ್ಲ, ನಾನು ಚಾಕ್ರಿ ಮಾಡ್ದೋಳು ಆ ಅಮ್ಮನ್ಕ. ಅಯ್ಯೋ ನನ್ನ ಸೊಸೆ ಅಲ್ಲಪ್ಪ, ಮನೆಗೆ ದೊಡ್ಡ ಸೊಸೆ, ಹಾಂ ಸೊಸೆಗೆ ಕೊಟ್ಕೊಂಡ್ ಬಂದಿರೋದು ಈ ವಾಲಿಗಳು. ನಾನು ಜ್ಞಾನ ಇಲ್ಲ ನಿಮ್ಮ ಅಮ್ಮನ್ಕ. ನನಗೆ ಕೊಡ್ದಿರ ಮಗಳು ಕೊಟ್ಟವಳೆ. ಆ ವಾಲಿಗಳು ನನ್ನ ಕೈಗೆ ಬರೋವರೆಗೂ ಈ ಮನೆಗೆ ಯಾರಿಗೂ ನೆಮ್ಮದಿ ಇಲ್ದಂಗೆ ಮಾಡ್ತೀನಿ ನೋಡ್ತಾ ಇರು. ಕಿತ್ಕೊಳಕ್ ಹೋಗೋ ಪಟ್ಕೆ ಬಂದ್ಬಿಟ್ಟಲ್ಲ ಎಲ್ಲಿದ್ದೋ ಕಾಕಿ ಬಂದಂಗೆ. ಹಾಂ,
ನೋಡ ಬುಜ್ಜಿ, ಇಲ್ದಿದ್ದೆಲ್ಲ ರಾಮಾಯಣ ಮಾಡಬೇಡ ಮನೆಗೆ. ನಾನು ಅಷ್ಟೇ ಇನ್ನು ಸುಮ್ಮನೆ ಇರೋಲ್ಲ. ನನ್ನ ತಂಗಿ ಸುದ್ದಿಗೆ ಏನೋ ಹೋಗಿದ್ದಿ ಅಂದರೆ ಸುಮ್ಮನೆ ಇರಲ್ಲ ನಾನು.
ನಂಗೆ ವಾಲಿಗೆ ಈಸ್ಕೊಡು, ನಾನು ನಿನ್ನ ತಂಗಿ ಸುದ್ದಿಗೆ ಹೋಗಲ್ಲ. ನಂಗೆ ವಾಲಿಗೆ ಬೇಕು ಅಷ್ಟೇ. ನಾನು ಆವತ್ತಿಗೆ ಕೇಳ್ತಾ ಇದ್ದೀನಲ್ಲ, ನಂಗೆ ವಾಲಿಗೆ ಬೇಕು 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 ಅಂತ. ನೀನು ಯಾಕೆ ಇಸ್ಕೊಡ್ತಾ ಇಲ್ಲ ನಿನ್ನ ತಂಗಿ ಹತ್ರ? ಯಾಕೆ ಇಸ್ಕೊಡ್ತಾ ಇಲ್ಲ?
ಏಯ್ ನೀನು ಪೋಯ್ಕೋ, ನಂಗೆ ಬರ್ತಾ ಇರೋ ಕೋಪಕ್ಕೆ ಗೋಮಾಳಿಸ್ಬೇಕು ಅನ್ಸೈತೆ. ಎಷ್ಟು ಸತಿನ ಹೇಳೋದು? ನಲ್ವತ್ತು ವರ್ಷದಿಂದ ಹೇಳ್ತಾ ಇದ್ದೀನಿ ಈಗ. ನಮ್ಮ ಅಮ್ಮನ ಇಷ್ಟಪಟ್ಟು ಕೊಟ್ಟವಳೆ ಅವಳ್ಕ ಅಂತ ಹೇಳ್ಬಿಟ್ಟು ನನ್ನ ತಂಗಿಗೆ ಕೊಟ್ಟವಳೆ, ನಾನು ಈಸ್ಕೊಡಲ್ಲ. ಅವು ನನ್ನ ತಂಗಿಗೆ ಸೇರ್ಬೇಕಾಗಿರೋವು ನನ್ನ ತಂಗಿ ಹತ್ರನೇ ಇಲ್ಲೇ. ಅವನು ಅಷ್ಟೆಲ್ಲ ಕುಡ್ದು ಹಾಳು ಮಾಡಿ ಜಮೀನು ಎಲ್ಲ ಮಾರಿ ಅವಳನ್ನ ಒಡೆದು ಬಡ್ದು ಒಂದೊತ್ತು ಊಟಕ್ಕೂ ಕಷ್ಟ ಆಗೈತೆ ಇವಾಗ ಅವಳ್ಕ. ಅಂಥ ಪರಿಸ್ಥಿತಿನಾಗೂ ಅವಳು ಆ ವಾಲಿಗಳನ್ನ ಏನು ಮಾಡಿದ್ರೆ ಹಂಗೆ ಇಟ್ಕೊಂಡವಳೆ ಅಂತಂದ್ರೆ ಈ ಮನೆ ಸೊಸಕ್ಕೆ ಸೇರ್ತವೆ. ತಿರ್ಗಾ ಇಲ್ಲಿಗೆ ಬರ್ತವೆ, ಮಗಳಿಗೆ ಕೊಡ್ತಾಳೆ, ಸಾವಿತ್ರಿಗೆ ಕೊಡ್ತಾರೆ ಆ ವಾಲಿಗಳು. ನೀನೇನು ಯೋಚನೆ ಮಾಡಬೇಡ, ಅವೆಲ್ಲೂ ಹೋಗಲ್ಲ, ಇಲ್ಲಿಗೆ ಬರ್ತವೆ.
ಈಗ ಸಾವಿತ್ರಿಗೆ ಯಾಕೆ ಕೊಡ್ಬೇಕು? ದೊಡ್ಡವಳಲ್ಲ ಸರೋಜಿ ಅಲ್ಲ, ದೊಡ್ಡ ಸೊಸೆ ತಾನೇ ಈ ಮನೆಕ? ಅವಳಿಗೆ ಸೇರ್ಬೇಕಾಗಿರೋದು ವಾಲೆ, ಸಾವಿತ್ರಿಗಲ್ಲ. ದೊಡ್ಡ ಸೊಸೆಗೆ ಸೇರ್ಬೇಕು.
ಅದಾಗಲ್ಲ, ಆಗದೆ ಇರೋ ಕೆಲಸ ಕೊಡಲ್ಲ, ಸಾವಿತ್ರಿಗೆ ಕೊಡೋದು ಅವರಮ್ಮನು.
ಸಾವಿತ್ರಿಗೆ ಹೆಂಗೆ ಕೊಟ್ಬಿಡ್ತಾಳೆ? ಹಾಂ, ಸರೋಜಿನ ಎತ್ ಕಳಿಸ್ಬೇಕು ನಾನು. ಅವಳಲ್ಲ ಈ ಮನೆಗೆ ದೊಡ್ಡ ಸೊಸೆ, ಎಲ್ಲಿ ಕಂಡಿದ್ಯಾ ಜ್ಞಾನ ನೀನು?
ನೋಡುವ, ನಿನ್ನ ಹತ್ರ ಜಾಸ್ತಿ ಹೊತ್ತು ಮಾತಾಡೋಕೆ ನಂಗೆ ಪುರ್ಸೊತ್ತಿಲ್ಲ. ನಾನು ಊಟ ತಿನ್ನಬೇಕು. ಬೆಳಗ್ಗೆಯಿಂದ ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ದೀರಿ, ನಿನ್ನ ಹತ್ರ ಕೂತ್ಕೊಂಡು ಇಲ್ಲಿ ವಾದ ಮಾಡೋಕ್ಕೆ ಟೈಮ್ ಇಲ್ಲ ನಂಗೆ. ನಿನಗೇನು ಬಿಡ್ಗಟ್ಕ ಬಿದ್ದಿರ್ತೀಯ, ಸಣ್ಣ ಪುಟ್ಟದಕ್ಕೂ ವಾದ ಮಾಡ್ಕೊಂಡು ನಿಂತ್ಕೊಂತೀಯ.
ಲಪ ಲಪ
ಯಾಕಮ್ಮ?
ಲಪ ನಗು ಇತ್ತಡಾಗಿ ಬಣ್ಣ ಹೇಳಪ್ಪ, ಎಲ್ಲವನ್ನ ತಿಳಿದು ನಂಕ.
ಅಯ್ಯೋ ಎತ್ತೋದ್ನ ಇಷ್ಟೊತ್ತಾಗೋಗೈತಲ್ಲ, ಬರ್ಬೇಕಾಗಿತ್ತೆ ಇಷ್ಟೊತ್ಕ.
ನಿನ್ನೆ ಬನ್ನಿ ನಮ್ಮ ಮನೆಕ, ಮೊನ್ನೆನು ನೇತಾಗಿ ನೇತಾಗಿ ಬರ್ತಾನೆ ಇವಾಗ ಯಾಕ ಗೊತ್ತಿಲ್ಲ ನಂಕ.
ಎಲ್ಲ ಹೋಗಿರ್ತಾನೆ ಬಿಡಮ್ಮ, ಬರ್ತಾನೆ. ಇನ್ನೂ ಇವಾಗ ಎಂಟೂವರೆ ಅಲ್ಲ, ಬರ್ತಾನೆ ಹೇಳು.
ಮೂಳಪ್ಪ ಎತ್ತ ಹೋಯ್ತವನೆ, ಏನ್ ಮಾಡೋದು ಇವಾಗ? ಬಾಳಪ್ಪ ಉಕ್ಕನ ನಾವ
ಅಯ್ಯೋ ಹುಡ್ಕಕ್ಕೆ ನಾವನೇ ಚಿಕ್ಕ ಮಗು ನೀನಮ್ಮ, ಬರ್ತಾನೆ ಹೇಳು. ಎಲ್ಲ ಹೋಗೋನೆ, ಮೊನ್ನೆನೂ ಹೋಗಿದ್ನು ಅಂತೀಯಾ, ಬರ್ತಾನೆ ಹೇಳಮ್ಮ.
ಬರ್ತಾಣ ಅಂಗಡೆ?
ಹ್ಞೂ ಬರ್ತಾನೆ ಹೋಗಮ್ಮ, ಹೋಗು, ಭಯ ಪಡ್ಬೇಡ ಹೋಗು. ನೀನು ಊಟ ಮಾಡ್ಬಿಟ್ಟು ಮಲ್ಕೊಂಡಿರೋಗು, ಬರ್ತಾನೆ ಹೋಗು. ಯಾವಾಗ ನಿಂಗೆ ಹೋತಾನಾ? ಇಲ್ಲ ಇದೇ ಫಸ್ಟ್ ಹೋಗಿರೋದಾ?
ಮುಂಚೆ ಓಡ್ತಾ ಇರಲಿಲ್ಲ, ಇವಾಗ ಓದ್ತಾನೆ ಓದ್ತಾನೆ ನೇತಾಗಿ ಬರ್ತಾನೆ. ಎಲ್ಕ ಓಡ್ತಾನಂತೆ ಬಳಕಣಕ ಎಲ್ಲಾನು ಓದ್ತಾನಂತೆ, ಅದಕ್ಕೆ ನೇತಾಗಿ ಬರ್ತಾನೆ ಬರ್ತಾನೆ ಹ್ಞೂ ನೇತಾಗಿ ಬರ್ತಾನೆ.
ಹ್ಞೂ ಬರ್ತಾನೆ ಬಿಡು, ನೀನು ಹೋಗಮ್ಮ, ಹೋಗು ಮನ್ಕೋಗು. ನಿನ್ ಕಾಮಾಕ್ಷಮ್ಮನ ಏನೋ ಬೈಕೊಂಡಳು.
ಲಮ ಊಟ ತಿನ್ನಾನೆ?
ಇಲ್ಲಮ್ಮ, ಊಟನೂ ಇಲ್ಲ ಯಾವುದೂ ಇಲ್ಲ. ಹೋಗ್ ನೀನು ಹೋಗಿ, ನಾ ಯಮನೇನೋ ಬೈಕೊಂಡಳು ಹೋಗಮ್ಮ. ಬತ್ತಾನ ಹೋಗು, ಎಲ್ಲ ಹೋಗಿರ್ತಾನೆ, ಬತ್ತಾನ ಹೋಗು.
ಎದ್ ನಡಿ ಒಳಕ, ಸಳಿ ಆ ಮಗು ಅಲ್ಲೇ ನಿಂತೋಯ್ತು, ಅದಕ್ಕೂ ಕೂಳಿಲ್ಲ ನೀರಿಲ್ಲ. ಎದ್ ನಡಿ ಒಳಕ.
ನೀನ್ ನಂಕ ಐರಮ್ಮನ ಹತ್ರ ವಾಲಿಗ್ಲಿಸ್ಕೊಡೋರ್ಕು ನಾನು ಬರಲ್ಲ ಒಳಕ.
ನನಗೆ ಬೇಕು ವಜ್ರದ ವಾಲಿಗಳು, ಬೇಕಂದ್ರೆ ಬೇಕೇ ಬೇಕು.
ಹಂಗನ್ಕೊಂಡು ಇಲ್ಲೇ ಇರುವ, ನಾನು ಓದ್ತೀನಿ ಒಳಕ. ಅದು ಕನಸು ನಿಂಕ, ಕನಸು ಕನಸು. ನನ್ನ ತಂಗಿ ಹತ್ರ ವಾಲಿಗಳು ಬರ್ತವೆ ಅಂತ ಕನ್ಸು ಕಾಣ್ಕೊಂಡು ಇಲ್ಲೇ ಇರು.
ಮಾವು ಎದೇಳ ಎದೇಳ, ಒಳಕ್ ನಡಿ.
ಚಿಕ್ಕೋನೆ, ನಾನು ಒಂದು ಕೆಲಸ ಹೇಳ್ತೀನಿ, ಮಾಡ್ತೀನಾ?
ಏನು ಹೇಳಮ್ಮ, ಮಾಡ್ತೀನಿ ನಾನು. ಏನು ಕೆಲಸ ಮಾಡಬೇಕು?
ನಿಮ್ಮ ಅತ್ತೆಗ ಒಂದಷ್ಟು ದುಡ್ಡು ಕೊಡ್ತೀನಿ ನಾನು, ಕೊಟ್ಬಿಟ್ಟು ನಿಮ್ಮ ಅತ್ತೆ ಹತ್ರ ವಾಲಿಗಳೆಲ್ಲ ಇಸ್ಕೊಂಬಂದು ಕೊಡ್ತೀಯನಂತ?
ಜಾಸ್ತಿ ದುಡ್ಡು ಕೊಡ್ತೀನಿ ಅಂದರೆ ಓದ್ತೀನಮ್ಮ, ಯಾಕಂದ್ರೆ ನಮ್ಮ ಅತ್ತರ್ಕ ಪಾಪ ಕಷ್ಟ ನಮ್ಮ, ಅದಕ್ಕೆ ಜಾಸ್ತಿ ಕೊಡ್ತೀಯ ದುಡ್ಡು?
ಹ್ಞೂ ಕೊಡ್ತೀನಿ, ಒಂದಷ್ಟು ದುಡ್ಡು, ಒಂದು ಕಾಸಿನ ಸರ ಎಲ್ಲ ಕೊಡ್ತೀನಿ. ಕೊಟ್ಬಿಟ್ಟು ನಿಮ್ಮ ಅತ್ತೆ ಹತ್ರ ವಾಲಿಗಳು ಇಸ್ಕೊಂಬತ್ತೀಯಾ?
ಹ್ಞೂ ಇಸ್ಕೊಬರ್ತೀನಿ, ಇವಾಗ ಹೋಗ್ಲಾ?
ಯಾರಿಗೂ ತಿಳಿಕೂಡ್ದು ನಾನು ಹೇಳಿರೋದು. ದುಡ್ಡೆಲ್ಲ ಕೊಟ್ಟಿದ್ದೀರಿ ಅಂತಂದ್ರೆ ಇನ್ನು ದೊಡ್ಡವನೆಲ್ಲ ಗಲಾಟೆ ಮಾಡ್ತಾನೆ, ನಮ್ಮ ಅತ್ತೆಗೂ ಕೊಡು ದುಡ್ಡು, ನಮ್ಮ ಅತ್ತೆಯವ್ರಿಗೂ ಕಷ್ಟ ಅದೇ ಅಂತಾನೆ. ನಿಮ್ಮ ಅಪ್ಪನ ಕೂಡ ಹೇಳ್ಕೊಡ್ತು, ಸಾವಿತ್ರಿ ಕೂಡ ಹೇಳ್ಕೊಡ್ತು, ಗುಂಡು ದೊಡ್ಡಮ್ಮನ್ ಕೂಡ ಹೇಳ್ಕೊಡ್ತು, ಆಯ್ತಾ? ಇನ್ನು ಅವರೆಲ್ಲ ನಂಗೆ ಕೊಡು ನಂಗೆ ಕೊಡು ಅಂತಾರೆ ಕಾಸು.
ಹ್ಞೂ ಆಯ್ತಮ್ಮ ಸರಿ, ನೀನು ನಂಗೆ ಕಾಸು ಕೊಟ್ಬಿಡು, ಎತ್ಕೊಂಡೋಗಿ ನಮ್ಮ ಅತ್ತೆ ಕೊಟ್ಬಿಟ್ಟು ವಾಲಿಗೆ ಇಸ್ಕೊಂಬರ್ತೀನಿ ನಾನು. ಹಾಂ.
ಹ್ಞೂ ಸರಿ ಆಯ್ತು, ನಡಿ ಹೋಗಿ ಮಲ್ಕೊಂಡು ನಡಿ.
ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.